ಹಾಯ್ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಮಹಾಕುಂಭ ಮೇಳದಲ್ಲಿ ಅಮೃತ ಸ್ನಾನ ಅಂತ ಹೇಳ್ತಾರೆ. ಸೊ ಅದು ಯಾವ್ಯಾವ ದಿನ ಮಾಡಬೇಕು ಅನ್ನೋದು ಕೂಡ ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈ ಒಂದು ಮೇಳದಲ್ಲಿ ತುಂಬಾನೇ ಪವಿತ್ರವಾದ ಸ್ನಾನ ಅಂತಾನು ಕೂಡ ಹೇಳ್ತಾರೆ. ಇಲ್ಲಿಗೆ ಸಾಧುಗಳು, ಸಂತರು, ಸಾಧ್ವಿಗಳು, ಕಲ್ಪವಾಸಿಗಳು, ಯಾತ್ರಿಕರು ಎಲ್ಲಾ ಕುಂಭಮೇಳನ ನೋಡಲು ತುಂಬಾ ಜನ ಬರ್ತಾ ಇರ್ತಾರೆ. ಇಂಥವ್ರನ್ನ ನೋಡೋದಕ್ಕೆ ನಮ್ಗೆ ತುಂಬಾನೇ ಪೂರ್ವಜನ್ಮದ ಪುಣ್ಯ ಅಂತಾನೆ ಹೇಳ್ಬಹುದು. ಬಟ್ ನಾವು ಯಾವ ದಿನ ಹೋಗಿ ನಾವು ಅಲ್ಲಿ ಸ್ನಾನ ಮಾಡಬೇಕು ಅನ್ನೋದು ಕೂಡ ಇರುತ್ತೆ. ಸೊ ಇವತ್ತು ನಾನು ಹೇಳ್ತಾ ಇರೋ ಜನವರಿ 13ರಿಂದ ಫೆಬ್ರವರಿ 26ರವರೆಗೂ ಈ ಒಂದು ದಿನ ಏನು ನಮ್ಮ ಕುಂಭಮೇಳ ಅಂತ ಇರುತ್ತೆ. ಸೊ ಪ್ರಯಾಗ್ರಾಜಲ್ಲಿ ಅದು ಯಾವ ರೀತಿ ನಡೆಯುತ್ತೆ ಅನ್ನೋದು ಕೂಡ ನೀವು ಆಲ್ರೆಡಿ ಎಲ್ಲಾ ಕಡೆ ತುಂಬಾ ನ್ಯೂಸ್ ಅಲ್ಲಿ ನೋಡಿರ್ತೀರ. ಆದ್ರೆ ಯಾವ ದಿನ ನಾವು ಪ್ರಯಾಗ್ರಾಜ್ಗೆ ಹೋದಾಗ ಅಮೃತ ಸ್ನಾನ ಅಂತ ಮಾಡೋದಿರುತ್ತೆ ಅನ್ನೋದನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಜನವರಿ 13 ಪೌಷ್ ಪೂರ್ಣಿಮಾ ಅಂತ ಇರುತ್ತೆ. ಜನವರಿ 14 ಮಕರ ಸಂಕ್ರಾಂತಿ ಇರುತ್ತೆ. ಸೊ ಜನವರಿ 29 ಮೌನಿ ಅಮಾವಾಸ್ಯೆ, ಫೆಬ್ರವರಿ 3 ಬಸಂತ್ ಪಂಚಮಿ ಅಂತ ಇರುತ್ತೆ. ಫೆಬ್ರವರಿ 4 ಅಚಲ ಸಪ್ತಮಿ, ಹಾಗೆ ಫೆಬ್ರವರಿ 12 ಮಾಗಿ ಪೂರ್ಣಿಮಾ ಅಂತ ಇರುತ್ತೆ. ಫೆಬ್ರವರಿ 26 ಮಹಾಶಿವರಾತ್ರಿ ದಿವಸ ಕಡೆಯ ಮಹಾಕುಂಭಮೇಳ ಇರುತ್ತೆ. ತುಂಬಾನೇ ಜನ ಇರ್ತಾರೆ. ಸೊ ಹಾಗಾಗಿ ಈ ಒಂದು ದಿನಗಳಲ್ಲಿ ನೀವು ಪ್ರಯಾಗ್ರಾಜ್ಗೆ ಹೋದಾಗ ಈ ಒಂದು ಪವಿತ್ರ ಸ್ನಾನನ ಮಾಡಿದ್ರೆ ನಮ್ಮ ಒಂದು ಪೂರ್ವ ಜನ್ಮದ ಪಾಪ ಕರ್ಮಗಳೆಲ್ಲ ಕಳೆಯುತ್ತೆ ಅನ್ನೋದು ಎಲ್ಲರ ಒಂದು ಅಚಲವಾದ ನಂಬಿಕೆ. ಹಾಗೆ ಈ ಒಂದು ಮೇಳನ ಯಾರೆಲ್ಲ ಭಾಗವಹಿಸಿಲ್ಲ, ಸೊ ದಯವಿಟ್ಟು ಹೋಗಿ ನೀವು ಕೂಡ ಭಾಗವಹಿಸಿ. ಹಾಗೆ ನನಗೂ ತುಂಬಾನೇ ಆಸೆ ಇದೆ. ಸೊ ನಾನು ಕೂಡ ಈಗ ಸದ್ಯದ್ರಲ್ಲಿ ನಾನು ಕೂಡ ಹೋಗ್ತಾ ಇದ್ದೀನಿ. ಸೊ ನೀವೆಲ್ಲ ಯಾರ್ಯಾರೆಲ್ಲ ಹೋಗ್ತಾ ಇದ್ದೀರಾ ಅನ್ನೋದನ್ನ ದಯವಿಟ್ಟು ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೆ ಪ್ರಯಾಗ್ರಾಜದ ಬಗ್ಗೆ ಯಾವುದೇ ಒಂದು ಮಾಹಿತಿ ಬೇಕಾದ್ರೂ ಕೂಡ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ನಾನು ಖಂಡಿತವಾಗ್ಲೂ ಅದರ ಮಾಹಿತಿನೂ ಕೂಡ ಕೊಡ್ತೀನಿ. ಸೊ ಮುಂದಿನ ಒಂದು ಮಾಹಿತಿಯೊಂದಿಗೆ ಮತ್ತೆ ನಾನು ಸಿಗ್ತೇನೆ. ಸೊ ಎಲ್ಲರಿಗೂ ಕೂಡ ಮಹಾಕುಂಭ ಮೇಳಕ್ಕೆ ಮತ್ತೊಮ್ಮೆ ಬನ್ನಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ.